ಇವತ್ತಿನ ಮಟ್ಟಿಗೆ ನಮಗಿರ್ತಕ್ಕಂತಹ ನಾಲೆಜ್, ಸ್ಕಿಲ್ ಅಥವಾ ಓವರಾಲ್ ನಮ್ಮ ಅನುಭವಗಳನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಅಂತ ಇರ್ತಕ್ಕಂತಹ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತ ಅಂದ್ರೆ ಯೂಟ್ಯೂಬ್. ಯೂಟ್ಯೂಬ್ ಮೂಲಕ ನಾವು ಮನೆ ಮನೆಗೂ ತಲುಪ್ತಕ್ಕಂಥ ಅವಕಾಶ ಇದೆ ಎಫೆಕ್ಟಿವ್ ವೇದಲ್ಲಿ. Because text format ಅಲ್ಲಿ ಇರ್ತಕ್ಕಂಥ ಬ್ಲಾಗ್ಸ್ಗಳನ್ನ ಅದನ್ನೆಲ್ಲ ಓದ್ಲಿಕ್ಕೆ ಯಾರಿಗೂ ಇವತ್ತಿನ ಮಟ್ಟಿಗೆ ಟೈಮ್ ಇಲ್ಲ. ಅದೇ ಒಂದು ವಿಷಯನ ಒಂದು ಐದು ಹತ್ತು ನಿಮಿಷದ ವಿಡಿಯೋದನ್ನ ಕಂಪ್ಲೀಟ್ ಆಗಿ ಎಫೆಕ್ಟಿವ್ ವೇದಲ್ಲಿ ಜನಗಳವರೆಗೂ ತಲುಪಿಸ್ತಕ್ಕಂಥ ಒಂದು ಅವಕಾಶವನ್ನ ಯೂಟ್ಯೂಬ್ ಮಾಡಿಕೊಡುತ್ತೆ. ಯೂಟ್ಯೂಬ್ ಅಂತ ಅಂದ್ರೆ ಒಂಥರ ಅವಕಾಶದ ಮೇನ್ ಡೋರ್ ಅಂತ ಹೇಳ್ಬೋದು. ಇದ್ರ ಮೂಲಕ ಹತ್ತು ಹಲವಾರು ಅವಕಾಶಗಳನ್ನ ಇವತ್ತಿನ ಮಟ್ಟಿಗೆ ನಾವು ಕ್ರಿಯೇಟ್ ಮಾಡ್ಕೋಬಹುದಾಗಿರುತ್ತೆ. ಬಟ್ ಕ್ವಶನ್ ಏನಪ್ಪಾ ಅಂತ ಅಂದ್ರೆ ಯಾವ ರೀತಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೋಬಹುದು, ಏನಾದರೂ ಚಾರ್ಜಸ್ ಇದೆಯಾ, ಫ್ರೀ ಆಗಿನೇ ಇದನ್ನ ಮಾಡ್ಬೋದಾಗಿರುತ್ತೆ. ಯಾವ ರೀತಿ ಟೆಕ್ನಿಕಲ್ ವೇದಲ್ಲಿ ಒಂದು ಯೂಟ್ಯೂಬ್ ಚಾನಲ್ನ ನೀವೇ ಖುದ್ದಾಗಿ ನಿಮ್ಮ ಒಂದು ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳೋದು ಅನ್ನೋ ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸೊ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕ ವಿಷಯ ಏನಪ್ಪಾ ಅಂತಂದ್ರೆ ಯೂಟ್ಯೂಬ್ ಗೂಗಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದ್ರೆ ಗೂಗಲ್ ಓನ್ ಮಾಡ್ತಕ್ಕಂತಹ ಒಂದು ಪ್ರಾಡಕ್ಟ್ ಆಗಿದೆ. ಆಬ್ವಿಯಸ್ಲಿ ಇದರ ನಿಟ್ಟಿನಲ್ಲಿ ಗಮನಿಸಬೇಕು ಅಂತ ಅಂದ್ರೆ ಗೂಗಲ್ ಅಕೌಂಟ್ ಇರಬೇಕಾಗಿರ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯೂಟ್ಯೂಬ್ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ. ಸೊ ಇವತ್ತಿನ ಮಟ್ಟಿಗೆ ನೈಂಟಿ ಫೈವ್ ಪರ್ಸೆಂಟ್ ಜನಗಳ ಹತ್ರ ಗೂಗಲ್ ಅಕೌಂಟ್ ಇರುತ್ತೆ ಅಂತ ಅನ್ಕೊಳ್ತೀನಿ. ಸಪೋಸ್ ನಿಮ್ಮ ಹತ್ರ ಇಲ್ಲ ಅಂತ ಅಂದ್ರೆ ಒಂದ್ಸತಿ ನಿಮ್ಮ ಯಾವ ಬ್ರೌಸರ್ ಯೂಸ್ ಮಾಡ್ತೀರೋ ಅಲ್ಲಿ ಹೋಗ್ಬಿಟ್ಟು ಗೂಗಲ್ ಅಂತ ಸರ್ಚ್ ಮಾಡಿದ್ರೆ ಸೊ ಈ ರೀತಿ ಬರುತ್ತೆ ನಿಮಗೆ. ಗೂಗಲ್ ಅಂತ ಸರ್ಚ್ ಮಾಡಿ ಇದರಲ್ಲಿ ಗೂಗಲ್ ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಬೋದು, ಗೂಗಲ್ ಅಕೌಂಟ್ ಅಂತ ಕೊಡ್ಬೋದು ಅಥವಾ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಮಾಡೋದು ಅಂತ ಕೊಡ್ಬೋದು. ಜಿಮೇಲ್ ಅಕೌಂಟ್ ಕ್ರಿಯೇಟ್ ಅಂತ ಕೊಟ್ಟರೆ ಸರ್ಚ್ ಇಲ್ಲಿ ಫಸ್ಟ್ ಆಪ್ಷನ್ನೇ ಬರುತ್ತೆ ನಿಮಗೆ, ಕ್ರಿಯೇಟ್ ಗೂಗಲ್ ಅಕೌಂಟ್ ಅಂತ ಹೇಳ್ಕೊಂಡು ಗೂಗಲ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಇದು ಮೊದಲನೇದಾಗಿ ಅಬ್ಸಲ್ಯೂಟ್ಲಿ ಫ್ರೀ ಆಗಿರುತ್ತೆ, ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಒಂದ್ಸತಿ ನಿಮ್ಮ ಹತ್ರ ಗೂಗಲ್ ಅಕೌಂಟ್ ಇದೆ ಅಂತಂದ್ರೆ ಅವರು ಎಲ್ಲ ಪ್ರಾಡಕ್ಟ್ಸ್ಗಳನ್ನು almost majority of their products ಅನ್ನ ನೀವು ಈಸಿಯಾಗಿ ಎಕ್ಸೆಸ್ ಮಾಡ್ಕೋಬಹುದಾಗಿರುತ್ತೆ. ಇದು ಮೊದಲನೇ ಸ್ಟೆಪ್. ಒಂದ್ಸತಿ ನಿಮ್ಮ ಗೂಗಲ್ ಅಕೌಂಟ್ ಅಥವಾ ಜಿಮೇಲ್ ಅಕೌಂಟ್ ಕ್ರಿಯೇಟ್ ಆಗಿದೆ ಅಂತಂದ್ರೆ ನೆಕ್ಸ್ಟ್ ಕೆಲಸ ನೀವು ಮಾಡಬೇಕಾಗಿರೋದು ಗೋ ಟು ಯೂಟ್ಯೂಬ್. ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ರೈಟ್ ಸೈಡ್ ಅಲ್ಲಿ ಒಂದು ಇಮೇಜ್ ಕಾಣಿಸ್ತಾ ಇರುತ್ತೆ. ನಾನು ಇಮೇಜ್ನ ಅಪ್ಲೋಡ್ ಮಾಡೋದ್ರಿಂದ ಇಮೇಜ್ ಕಾಣಿಸ್ತಾ ಇದೆ. ಸಪೋಸ್ ನೀವು ಇಮೇಜ್ ಹಾಕಿಲ್ಲ ಅಂತಂದ್ರೆ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಇಲ್ಲಿ ಕಾಣಿಸ್ತಾ ಇರುತ್ತೆ. D P, basically D P ತರ ಅಂತ ಹೇಳ್ಬೋದು. ಈ ಡಿ ಪಿ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಎಲ್ಲ ಆಪ್ಷನ್ಸ್ಗಳು ನಮಗೆ ಸಿಗುತ್ತೆ. ಇದರಲ್ಲಿ ನೀವು ಕಾ ನೋಡ್ತಾ ಇರ್ಬೋದು ಕ್ರಿಯೇಟ್ ಎ ಚಾನಲ್ ಅಂತ ಇದೆ. ಸಪೋಸ್ ನಿಮ್ಮ ಒಂದು ಅಕೌಂಟ್ ಅಲ್ಲಿ ಆಲ್ರೆಡಿ ಯಾವುದೇ ರೀತಿಯ ಚಾನಲ್ ಇಲ್ಲ ಅಂತ ಅಂದ್ರೆ ಕ್ರಿಯೇಟ್ ಎ ಚಾನಲ್ಗೆ ಹೋಗ್ಬೋದು ನೀವು. ಕ್ರಿಯೇಟ್ ಚಾನಲ್ ಕ್ಲಿಕ್ ಮಾಡಿದ ತಕ್ಷಣ ಗಮನಿಸ್ತಾ ಇರ್ಬೋದು. ಸೊ ಓವರಾಲ್ ಈ ರೀತಿ ನಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಇಲ್ಲಿ ನೀವು ಇನ್ಫಾರ್ಮೇಶನ್ ಕೊಡಬೇಕಾಗುತ್ತೆ ಚಾನಲ್ದು. ಸೊ ಬೇಸಿಕಲಿ ಇಲ್ಲಿ ನಿಮ್ಮ ಒಂದು ಇಮೇಜ್ ಏನಿದೆಯೋ ಆ ಇಮೇಜ್ನ ಅಪ್ಲೋಡ್ ಮಾಡ್ಕೋಬಹುದು, ಅಪ್ಲೋಡ್ ಪಿಕ್ಚರ್ ಮೂಲಕ ನೋಡ್ಕೊಂಡು. ಸೊ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಹೆಸರನ್ನ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಚಾನಲ್ಗೆ, ತುಂಬಾ ಕ್ರಿಟಿಕಲ್. ನಿಮ್ಮ ಹೆಸರನ್ನ, ನಿಮ್ಮ ಚಾನಲ್ ಹೆಸರನ್ನ ಮೆನ್ಷನ್ ಮಾಡಿ ತೋರಿಸುತ್ತಿದೆ ಯಾವ ರೀತಿ ಒಂದು ಚಾನಲ್ ಕಾಣಿಸ್ಬೇಕು ಜನಗಳಿಗೆ ಅಂತ ಹೇಳ್ಕೊಂಡು. ಇಲ್ಲಿ ಯೂಶುವಲಿ ನಾನು ಒಂದು ರೆಕಮೆಂಡ್ ಮಾಡೋದೇನಪ್ಪ ಅಂದ್ರೆ ನಿಮ್ಮ ಹೆಸರನ್ನೇ ಒಂದು ಬ್ರ್ಯಾಂಡ್ ಆಗಿ ಕ್ರಿಯೇಟ್ ಮಾಡ್ಕೊಂಡು ಅದನ್ನೇ ಚಾನಲ್ ಕ್ರಿಯೇಟ್ ಮಾಡ್ಕೋಬಹುದು, ಆ ರೀತಿನೂ ಮಾಡ್ಬೋದು. ಬಟ್ ಬೇರೆ ನಿಮ್ಮ ಒಂದು ತಲೆಯಲ್ಲಿ ಏನಾದ್ರು ಈ ರೀತಿ ಬ್ರ್ಯಾಂಡ್ ಹೆಸರಿಂದ ಎಕ್ಸ್ ವೈ ಜಿ ಬ್ರ್ಯಾಂಡ್ ಈ ರೀತಿ ನಿಮ್ಮ ತಲೆಯಲ್ಲಿ ಆಲ್ರೆಡಿ ಇದೆ ಅಂತಂದ್ರೆ ಅದನ್ನು ಕೂಡ ಇಲ್ಲಿ ಯುಟಿಲೈಸ್ ಮಾಡ್ಕೋಬೇಕು. ಮೇಕ್ ಶೋರ್, ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನಾ ಹೇಳ್ತಾ ಇರ್ತಕ್ಕಂಥದ್ದು ಏನಂದ್ರೆ ನೀವು ಇಲ್ಲಿ ಕೊಡ್ತಕ್ಕಂತಹ ನೇಮ್ ಏನಿದೆಯೋ ಅದು ನೀವು ಹಾಕ್ತಕ್ಕಂಥ ಕಂಟೆಂಟ್ಗೆ ಸಂಬಂಧ ಇರಬೇಕು, ತುಂಬಾ ಇಂಪಾರ್ಟೆಂಟ್. ಇಲ್ಲ ನಿಮ್ಮ ಹೆಸರೇ ಆಗಿರಬೇಕು. ಸೊ ಇಲ್ಲಿ ನಾನೊಂದು ಎಕ್ಸಾಂಪಲ್ ಸುಮ್ಮನೆ ಎಕ್ಸಾಂಪಲ್ಗೆ ಅಂತ ತಗೊಳ್ತೀನಿ. N S M ಸುಮ್ಮನೆ ಎಕ್ಸಾಂಪಲ್ಗೆ ಅಂತ ಮಾಡ್ತಾ ಇರೋದು ಇದು dummy account. N S M Kannada channel ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಚಾನಲ್ ಅಂತ ಕೊಟ್ಟರೆ ನಮ್ಮ ಚಾನಲ್ ಕ್ರಿಯೇಟ್ ಆಗಿದೆ. ಅಂದ್ರೆ N S M Kannada channel ಅಂತ ಹೇಳ್ಕೊಂಡು ಚಾನಲ್ ಕ್ರಿಯೇಟ್ ಆಗಿದೆ. ನೋ ಸಬ್ಸ್ಕ್ರೈಬರ್ಸ್, ಯಾವುದೇ ಸಬ್ಸ್ಕ್ರೈಬರ್ಸ್ ಇಲ್ಲ, because ಇವಾಗ ತಾನೇ ಕ್ರಿಯೇಟ್ ಮಾಡಿರ್ತಕ್ಕಂಥ ಅಕೌಂಟು. ಹಾಗೆ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಚಾನಲ್ನ ಕ್ರಿಯೇಟ್ ಮಾಡಾದ್ಮೇಲೆ ನಿಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಯೂಟ್ಯೂಬ್ ಸ್ಟುಡಿಯೋ. ಅಂದ್ರೆ ನಿಮ್ಮ ಓವರ್ ಆಲ್ ಕಂಟೆಂಟ್ಸ್ಗಳನ್ನ ಮ್ಯಾನೇಜ್ ಮಾಡಲಿಕ್ಕೆ ನಿಮಗೆ ಅಂತ ಯೂಟ್ಯೂಬ್ ನೋನ್ ಕೊಡ್ತಕ್ಕಂತಹ ಬ್ಯಾಕ್ ಎಂಡ್ ಇದು ಕ್ರಿಯೇಟರ್ಸ್ಗಳಿಗೆ ಮಾತ್ರ. ಸೊ ನಿಮ್ಮ ಕಂಟೆಂಟನ್ನು ಅಪ್ಲೋಡ್ ಮಾಡೋದಾಗಿರ್ಬೋದು, ಕಂಟೆಂಟ್ನ ಮಾಡಿಫಿಕೇಶನ್ಸ್ ಮಾಡೋದಾಗಿರ್ಬೋದು, ವಿಡಿಯೋ ಮಾಡಿಫಿಕೇಶನ್ಸ್ ಅಥವಾ ಅದ್ರ ರಿಲೇಟೆಡ್ ಏನೇ ಒಂದು ಇನ್ಫಾರ್ಮೇಷನ್ಸ್ಗಳು ಚೇಂಜ್ ಮಾಡಬೇಕು ಅಥವಾ ಮಾಹಿತಿಗಳನ್ನ ಚೇಂಜ್ ಮಾಡಬೇಕು ನಿಮ್ಮ ಚಾನಲ್ ರಿಲೇಟೆಡ್ ಅಂತಂದ್ರೆ ಬ್ಯಾಕ್ ಎಂಡ್ ಅಲ್ಲಿ ವರ್ಕ್ ಆಗ್ತಕ್ಕಂತಹ ಒಂದು ಸಿಸ್ಟಮ್ ಯೂಟ್ಯೂಬ್ ಸ್ಟುಡಿಯೋ ಆಗಿರುತ್ತೆ. ಅದ್ರ ಆಮೇಲೆ ನೋಡೋಣ. ಫಸ್ಟ್ ಯೂಟ್ಯೂಬ್ ಚಾನಲ್ಗೆ ಅಂತ ಬಂದ ತಕ್ಷಣ ಮೊದಲನೇದಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಅಬೌಟ್. ಅಬೌಟ್ ಅಲ್ಲಿ ಹೋಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಏನೂ ಇಲ್ಲ ಇಲ್ಲಿ ಸದ್ಯಕ್ಕೆ, ಏನೂ ಇನ್ಫಾರ್ಮೇಶನ್ ಇಲ್ಲ. ಸೊ ಇಲ್ಲಿ ಕಸ್ಟಮೈಸ್ ಚಾನಲ್ ಅಂತ ಕಾಣಿಸ್ತಾ ಇದೆ ಅಲ್ಲ, ಕಸ್ಟಮೈಸ್ ಚಾನಲ್ ಅಲ್ಲಿ ಹೋದ ತಕ್ಷಣ ನಿಮಗೆ ಸುಮಾರು ಇನ್ಫಾರ್ಮೇಶನ್ಸ್ಗಳು ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು, ಇದೇ ಯೂಟ್ಯೂಬ್ ಸ್ಟುಡಿಯೋ ಅಂತ ಹೇಳ್ಬೋದು ನಾವು. ಈ ಒಂದು ಎಕ್ಸೆಸ್ ಅನ್ನ ನೀವು ಡೈರೆಕ್ಟ್ ಇದನ್ನ ಕ್ಲೋಸ್ ಮಾಡಿ ಮತ್ತೆ ನಾನು ಇಲ್ಲಿ ಹೋಗಿ ನನ್ನ ಡಿ ಪಿ ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಇದೆ ನೋಡಿ, ಇಲ್ಲಿ ಯೂಟ್ಯೂಬ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡೋದ್ರ ಮೂಲಕನೂ ಕೂಡ ನನ್ನ ಚಾನಲಿನ ಬ್ಯಾಕ್ ಎಂಡ್ ಕಂಪ್ಲೀಟ್ ಆಪರೇಷನ್ಸ್ಗಳನ್ನ ಮ್ಯಾನೇಜ್ ಮಾಡ್ಬೋದು. ಇಲ್ಲಿ ಮೊದಲನೇದಾಗಿ ಡ್ಯಾಶ್ ಬೋರ್ಡ್ ಬರುತ್ತೆ. ಡ್ಯಾಶ್ ಬೋರ್ಡ್ ಅಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯ ವಿಡಿಯೋಸ್ಗಳಿಲ್ಲ. ಅಪ್ಲೋಡ್ ವಿಡಿಯೋಸ್ ಅಂತ ಕೊಟ್ಬಿಟ್ಟು ನೀವು ಅಪ್ಲೋಡ್ ಮಾಡ್ಬೋದು. ಯಾವ್ದಾದ್ರು ವಿಡಿಯೋಸ್ಗಳಿದ್ರೆ ಇಲ್ಲಿ ಡೈರೆಕ್ಟಾಗಿ ಅಪ್ಲೋಡ್ ಮಾಡಿ ಚೇಂಜಸ್ಗಳನ್ನ ಮಾಡ್ಬೋದು. ಇದ್ರ ರಿಲೇಟೆಡ್ ಮತ್ತೆ ಬೇರೆ ವಿಡಿಯೋ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ, ಬೇರೆ ವಿಡಿಯೋ ಮೂಲಕ ನಿಮ್ಗೆ ತೋರಿಸ್ಕೊಡ್ತೀನಿ. ಕ್ರಿಯೇಟ್ ಅಂತ ಬಟನ್ ಇದೆಯಲ್ಲ, ಇಲ್ಲಿ ಅಪ್ಲೋಡ್ ಮಾಡ್ಬೋದು, ಗೋ ಲೈವ್ ಆಗ್ಬೋದು ಅಥವಾ ಲೈವಲ್ಲಿ ಹೋಗಿ ಕನೆಕ್ಟ್ ಆಗ್ಬೋದು ನಿಮ್ಮ ಆಡಿಯನ್ಸ್ ಜೋಡಿ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಕಂಟೆಂಟ್. ಈ ಕಂಟೆಂಟಲ್ಲೇ ಎಲ್ಲ ಕಂಟೆಂಟ್ಸ್ಗಳನ್ನು ನೀವು ಆಲ್ರೆಡಿ ಹಾಕಿರ್ತಕ್ಕಂತಹ ಒಂದು ಏನೇನು ಕಂಟೆಂಟ್ಸ್ಗಳಿದೆಯೋ ಅದನ್ನು ಎಕ್ಸೆಸ್ ಮಾಡ್ಬೋದು, ಅಥವಾ ಫ್ಯೂಚರಲ್ಲಿ ನೀವು ಶೆಡ್ಯೂಲ್ ಮಾಡಿಟ್ಟಿರ್ತಕ್ಕಂತಹ ಕಂಟೆಂಟ್ಸ್ಗಳನ್ನು ಕೂಡ ಎಕ್ಸೆಸ್ ಮಾಡ್ಬೋದು. ಪ್ಲೇ ಲಿಸ್ಟ್ಗಳು ನೀವು ಕ್ರಿಯೇಟ್ ಮಾಡಿರ್ತಕ್ಕಂತಹ ಡಿಫ್ರೆಂಟ್ ಪ್ಲೇ ಲಿಸ್ಟ್ಗಳು ಸಿಗುತ್ತೆ. ಹಾಗೆ ಅನಾಲಿಟಿಕ್ಸ್ ಏನಿದೆಯೋ ನಿಮ್ಮ ಕಂಪ್ಲೀಟ್ ಇಲ್ಲಿವರೆಗೂ ಸೋಫಾರ್ ನಿಮ್ಮ ಚಾನಲ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಅನಾಲಿಟಿಕ್ಸ್ನ ಕೊಡುತ್ತೆ ಯೂಟ್ಯೂಬ್. ಇದು ಸೊ ಇದ್ರ ರಿಲೇಟೆಡ್ ಸಪರೇಟ್ ಇನ್ನೊಂದು ವಿಡಿಯೋ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ಕಮೆಂಟ್ಸ್ಗಳಲ್ಲಿ ನೀವು ಕಮೆಂಟ್ಸ್ನ ಆಕ್ಸೆಸ್ ಮಾಡ್ಬೋದು. ಮೇನ್ ಆಗಿ ಫಸ್ಟ್ ಟೈಮ್ ನೀವು ಚಾನಲ್ನ ಕ್ರಿಯೇಟ್ ಮಾಡಿದ ತಕ್ಷಣ ನೀವು ಬರಬೇಕಾಗಿರೋದು ಕಸ್ಟಮೈಸೇಷನ್, because ಇಲ್ಲಿ ನಿಮ್ಮ ಓವರ್ ಆಲ್ ಚಾನಲ್ ಯಾವ ರೀತಿ ಕಾಣಬೇಕು ವ್ಯೂವರ್ಸ್ಗಳಿಗೆ ಅನ್ನೋ ಒಂದು ವಿಷಯನ ಮೆನ್ಷನ್ ಮಾಡಿ ತೋರಿಸ್ತೀರಾ. ಸೊ ಇದರಲ್ಲಿ ಚಾನಲ್ ಟ್ರೈಲರ್ ಅಂತ ಅಂದ್ರೆ ಈಗ ಎಂಟ್ರಿ ಆದ ತಕ್ಷಣ ನನ್ನ ಚಾನಲ್ ಕನ್ನಡ ಚಾನಲ್ ಏನಿದೆಯೋ ನೀವು ಎಂಟ್ರಿ ಆದ ತಕ್ಷಣ ನೋಡ್ತಾ ಇರ್ಬೋದು ಮುನ್ನುಡಿ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೆ. ಬೇಸಿಕಲಿ ಅದು ಟ್ರೈಲರ್ ಆಗಿರುತ್ತೆ. ಯಾರೇ ಬಂದು ನನ್ನ ಹೊಸಬ್ರು ಯಾರು ಬರ್ತಾರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಅವ್ರಿಗೆ ಮಾತ್ರ ಆ ಒಂದು ವಿಡಿಯೋ ಕಾಣುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರಿಗೆ ಫೀಚರ್ಡ್ ವಿಡಿಯೋ ಅಂತ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಫೀಚರ್ಡ್ ವಿಡಿಯೋದಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಇಂಪಾರ್ಟೆಂಟ್ ವಿಡಿಯೋ ನಿಮ್ಮ ಓವರ್ ಆಲ್ ಇದರಲ್ಲಿ ಯಾವುದು ಇಂಪಾರ್ಟೆಂಟ್ ವಿಡಿಯೋ ನೀವು ಆಲ್ರೆಡಿ ಇರ್ತಕ್ಕಂಥವ್ರು ರಿಪೀಟೆಡ್ ಆಗಿ ತೋರಿಸಬೇಕು ಅಂತಿದ್ರು ಆ ವಿಡಿಯೋನ ಇಲ್ಲಿ ಹಾಕ್ಬೋದು. ಆಮೇಲೆ ಫೀಚರ್ಡ್ ಸೆಕ್ಷನ್ಸ್ಗಳು ಏನಿದೆಯೋ ಫೀಚರ್ಡ್ ಸೆಕ್ಷನ್ಸಲ್ಲಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ಓವರಾಲ್ ನನ್ನ ಈಗಿರೋ ಎಕ್ಸಿಸ್ಟಿಂಗ್ ಚಾನಲ್ ಏನಿದೆಯೋ ಕನ್ನಡದ್ದು ಅದರದ್ದು ಯಾವ್ಯಾವ ರೀತಿ ವಿಡಿಯೋಸ್ಗಳು ಇಲ್ಲಿ ನೀವು ಮಾಡಿಫಿಕೇಶನ್ಸ್ ಮಾಡ್ಕೋಬೋದು, ಆ್ಯಡ್ ಸೆಕ್ಷನ್ಸ್ ಮಾಡ್ಕ ಈ ಎಂಟೈರ್ ಆಪ್ಷನ್ಸ್ ಮಾಡೋದ್ರ ಮೂಲಕ ನಿಮ್ಮ ಎಂಟೈರ್ ಚಾನಲ್ ಏನಿದೆಯೋ ಯಾವ ರೀತಿ ಬಂದವರಿಗೆ ಕಾಣಿಸ್ಬೇಕು ಅನ್ನೋ ಒಂದು ಕಂಪ್ಲೀಟ್ ಕಸ್ಟಮೈಸೇಷನ್ ಇಲ್ಲಿ ಮಾಡ್ತೀರಾ. But main important critical point basic information ಸುಮಾರು ಜನ ಮಿಸ್ ಮಾಡ್ತಾರೆ ಇದನ್ನ. ನಿಮ್ಮ ಕಂಪ್ಲೀಟ್ ಚಾನಲಿನ ಇನ್ಫಾರ್ಮೇಷನ್, ಕಂಪ್ಲೀಟ್ ಚಾನಲಿನ ಮಾಹಿತಿಯನ್ನು ಇಲ್ಲಿ ಕೊಡ್ತೀರಾ ನೀವು. ಈ ಕಂಪ್ಲೀಟ್ ನೀವು ಏನು ಮಾಡ್ತಾ ಇದ್ದೀರಾ, ನೀವು ಯಾವ ರೀತಿ ಕಂಟೆಂಟ್ ಅಪ್ಲೋಡ್ ಮಾಡ್ತೀರಾ, ಹಾಗೆ ನಿಮ್ಮ ಬಿಸ್ನೆಸ್ ಒಂದು ಕಾಂಟ್ಯಾಕ್ಟ್ ಏನು, ಇದನ್ನ ನೀವು ಈ ಒಂದು ಪರ್ಟಿಕ್ಯುಲರ್ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀರಾ. ಹಾಗೆ ಚಾನಲ್ you are L ಅವ್ನು ಆಟೋಮೆಟಿಕಲಿ ಕೊಟ್ಟಿರ್ತಾನೆ ನಿಮಗೆ. ಈ ಚಾನಲ್ you are ಎಲ್ನೇ ಯೂಟಿಲೈಸ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಅಥವಾ ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡ್ಬೋದು. ಈ ಒಂದು you are L ಅಥವಾ ಈ ಒಂದು ವೆಬ್ಸೈಟ್ನ ಎಕ್ಸೆಸ್ ಮಾಡೋದ್ರ ಮೂಲಕ ಚಾನಲ್ನ ಎಕ್ಸೆಸ್ ಮಾಡ್ಬೋದಾಗಿರುತ್ತೆ. ಹಾಗೆ ಲಿಂಕ್ಸ್ಗಳೇನಾದ್ರು ಇದ್ದರೆ ನಿಮ್ಮ ಬೇರೆ ಇನ್ಸ್ಟಾಗ್ರಾಮ್ದು ಅಥವಾ ಟ್ವಿಟ್ಟರ್ದು ಅಥವಾ ನಿಮ್ಮ ವೆಬ್ಸೈಟ್ದು ಆ ಲಿಂಕ್ಸ್ಗಳನ್ನ ಇಲ್ಲಿ ಹಾಕ್ಬೋದಾಗುತ್ತೆ. ಲಿಂಕ್ಸ್ ಆನ್ ಬ್ಯಾನರ್ ಸದ್ಯಕ್ಕೆ ಇದ್ರ ಬಗ್ಗೆ ಬೇಡ, ಬೇಕಾದ್ರೆ ಇದ್ರ ಬಗ್ಗೆ ನಾನು ಇನ್ನೊಂದು ಸಪರೇಟ್ ವಿಡಿಯೋ ಮಾಡಬೇಕಾಗುತ್ತೆ, ತುಂಬಾ ಇಂಪಾರ್ಟೆಂಟ್ ಕೂಡ ಇದನ್ನು ಕೂಡ. ನಿಮ್ಮ ಇಮೇಲ್ ಅಡ್ರೆಸ್ನ ಇಲ್ಲಿ ಮೆನ್ಷನ್ ಮಾಡಬೇಕು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಅಲ್ಲಿ, ತುಂಬಾ ಕ್ರಿಟಿಕಲ್ ಇದೆಲ್ಲ. ಸೊ ಬೇಸಿಕ್ ಇನ್ಫಾರ್ಮೇಷನ್ ಆದಮೇಲೆ ಬ್ರ್ಯಾಂಡಿಂಗ್ ರಿಲೇಟೆಡ್ ಅಫ್ಕೋರ್ಸ್ ನಿಮ್ಮ ಚಾನಲ್ ಯಾವ ರೀತಿ ಕಾಣಬೇಕು, ನಿಮ್ಮ ಇಮೇಜ್ ಯಾವ ರೀತಿ ಕಾಣಬೇಕು ಅನ್ನೋದನ್ನ ಇಲ್ಲಿ ಅಪ್ಲೋಡ್ ಮಾಡ್ತೀರಾ. ಆಮೇಲೆ ಬ್ಯಾನರ್ ಅಂತ ಹೇಳ್ಬೋದು. ಬ್ಯಾನರ್ ಅಂತ ಅಂದ್ರೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನನ್ನ ಚಾನಲ್ನ ಈಗ ಸದ್ಯದ ಬ್ಯಾನರ್ ಏನಿದೆಯೋ ಇದನ್ನ ಮಾಡಿಫೈ ಮಾಡಿ ನಾನು ಇಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಹಾಗೆ ವಿಡಿಯೋ ವಾಟರ್ ಮಾರ್ಕ್, ನಾವು ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಸೈಡಲ್ಲಿ ರೈಟ್ ಬಾಟಮ್ ಅಥವಾ ಬಲಗಡೆಗೆ ಕೆಳಗಡೆ ಕಾರ್ನರ್ ಏನು ಕಾಣಿಸ್ತಾ ಇರುತ್ತೋ ಅದು ಆ ಒಂದು ವಾಟರ್ ಮಾರ್ಕ್ ನ ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಈ ಒಂದು ಲೋಗೋದ ಮೂಲಕನೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿಕ್ಕೆ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೋದು ನೀವು ವ್ಯೂವರ್ಸ್ಗಳಿಗೆ. ವೆಲ್ ಇನ್ ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ವೆರಿ ಸಿಂಪಲ್, ಗೂಗಲ್ ಅಕೌಂಟ್ ಇರುತ್ತೆ. ಗೂಗಲ್ ಅಕೌಂಟ್ ನೀವು ಫಸ್ಟ್ ಕ್ರಿಯೇಟ್ ಮಾಡ್ಕೋಬೇಕು, ಅದು ಕೂಡ ಫ್ರೀ, ಯಾವುದೇ ರೀತಿ ಚಾರ್ಜಸ್ ಇಲ್ಲ. ಅಲ್ಲಿಂದ ಯೂಟ್ಯೂಬ್ ಹೋಗ್ಬಿಟ್ಟು ಯೂಟ್ಯೂಬ್ ಅಲ್ಲಿ your channel ಅಂತ ಹೋದ್ರೆ ನಿಮ್ಮ ಹತ್ರ ಆಲ್ರೆಡಿ ಚಾನಲ್ ಇದ್ರೆ ನೀವು ಅದನ್ನ ಮಾಡಿಫೈ ಮಾಡ್ಕೋಬಹುದು, ಇಲ್ಲ ಅಂತ ಅಂದ್ರೆ ಕಸ್ಟಮೈಸ್ ಮಾಡ್ಕೊಂಡು ಹೊಸ ಚಾನಲ್ನ ಕ್ರಿಯೇಟ್ ಮಾಡ್ಬೋದು. ಅಲ್ಲಿ ಕಂಪ್ಲೀಟ್ ಆಗಿ D P, name, complete description ಇದನ್ನೆಲ್ಲ ಕೊಟ್ಟು ಫಸ್ಟ್ ಲೆವೆಲ್ ಮಾಡಿಫಿಕೇಶನ್ಸ್ ಎಲ್ಲ ಮಾಡ್ಕೊಂಡಾದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ವಿಡಿಯೋ ಅಪ್ಲೋಡ್ ಆದಮೇಲೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ಗಳನ್ನ ತೋರಿಸುತ್ತೆ. ಅದರ ರಿಲೇಟೆಡ್ ಸಪ್ರೇಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ, don't worry. ನಿಮ್ಗೆ ಏನಾದರೂ ಕ್ವಶನ್ಸ್ಗಳಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇದೇ ರೀತಿಯಾದಂತಹ ಒಂದು ವಿಡಿಯೋನ ಯಾರು ಮಾಡೋದಿದೆ ಸರ್, ನನಗೆ ಇದು ಅರ್ಥ ಆಗಿಲ್ಲ ಯೂಟ್ಯೂಬ್ ರಿಲೇಟೆಡ್ ಮಾಡಿ ಅಂತ ಅಂದ್ರೂ ಡೆಫಿನೆಟ್ಲಿ ನಾನು ತಿಳಿಸಿ. ಯೂಟ್ಯೂಬ್ ರಿಲೇಟೆಡ್ ಸುಮಾರು ವಿಡಿಯೋಸ್ಗಳು ನನ್ನ ಚಾನಲ್ ಮೂಲಕ ಬರೋಕೆ ಹೋಗ್ತಾ ಇದೆ, ಅಪ್ಡೇಟ್ಸ್ಗಳನ್ನ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ. ನನ್ನ ಕಡೆಯಿಂದ ರೆಗ್ಯುಲರ್ ಅಪ್ಡೇಟ್ಸ್ ನಿಮಗೆ ವಿತ್ ಪ್ರಿಯಾರಿಟಿ ಸಿಗಬೇಕು ಅಂತಂದ್ರೆ. I hope ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಯಾರಿಗಿದ್ರ ಬಗ್ಗೆ ಆಸಕ್ತಿ ಇದೆಯೋ ಅಂತವ್ರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.